ನಮಸ್ತೆ ಸ್ನೇಹಿತರೆ, ನಮ್ಮದು ಮೈಸೂರಲ್ಲಿ DTH office ಇದೆ. ಸೊ ನಮ್ಮ ಪ್ರೊಫೆಷನಲ್ ಸರ್ವಿಸ್ DTH service ಮಾಡೋದೇನೆ. ನಮ್ಮದು ನಾನು ಅದೇ ಕಂಪ್ನಿಲಿ ವರ್ಕ್ ಮಾಡ್ತೀವಿ, ಸನ್ ಡೈರೆಕ್ಟ್ ಅನ್ನೋ ಕಂಪನಿಲಿ. ಇವಾಗ ಮತ್ತೆ ನಾವೇ ಫ್ರಾಂಚೈಸಿ ಕೂಡ ತಗೊಂಡಿದ್ದೀವಿ ಸನ್ ಡೈರೆಕ್ಟ್ದೇನೆ. ಸೊ ನಮ್ಮ ಹತ್ರ ಟೆಕ್ನಿಷಿಯನ್ಸ್ ಆಗಿ ಒಂದು ಇಬ್ಬರು ಜನ ವರ್ಕ್ ಮಾಡ್ತಾರೆ, ಪೀಸ್ ವರ್ಕ್ ಆಗಿ ಒಬ್ಬರು ವರ್ಕ್ ಮಾಡ್ತಾರೆ. ನಾವು ಯಾವ ಥರ ಟೆಕ್ನಿಷಿಯನ್ ಬಂದಿಲ್ಲ, ನಾವೇ ಕೆಲವು ಸತಿ ಫೀಲ್ಡ್ಗೆ ಹೋಗ್ತೇವೆ. ಮತ್ತೆ ಹೊಸ ಟೆಕ್ನಿಷಿಯನ್ಸ್ ಬಂದಾಗ ನಾವೇ ಟ್ರೈನಿಂಗ್ ಕೂಡ ಹೇಳ್ಕೊಡ್ತೇವೆ. ಸೊ ಹಾಗೇನೆ ಒಂದು ಕಸ್ಟಮರ್ ಪ್ಲೇಸ್ಗೆ ಹೋಗಿದ್ವಿ, ಹಾಗೇನೆ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಸ್ಟಾರ್ಟಿಂಗ್ ನಾವು ಹೋಗ್ತಿದ್ದಂಗೆ 10 11 ಸ್ಪ್ಯಾನರ್ಗಳನ್ನ ನಾವು ಯೂಸ್ ಮಾಡ್ತೀವಿ ಇದಕ್ಕೆ. ಹಿಂದ್ಗಡೆ ಇರ್ತಕ್ಕಂಥ ನಟ್ಗಳಿದೆ, ನಟ್ಗಳನ್ನ ಲೂಸ್ ಮಾಡಿಕೊಂಡು ನೆಕ್ಸ್ಟ್ ನಾವು ಶಾರ್ಟ್ ಮೀಟ್ರಲ್ಲಿ ಸನ್ ಡೈರೆಕ್ಟ್ ಅಂತ ಇರುತ್ತೆ, ನಾವು ಅದನ್ನೆಲ್ಲ ಮೊದಲೇ ಫ್ರೀಕ್ವೆನ್ಸಿ ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಸನ್ ಡೈರೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ ನಾವು. ಇಲ್ಲಿ ನೋಡಿ ಡಿಸ್ಪ್ಲೇ ತೋರಿಸ್ತಾ ಇದೀವಲ್ಲ, 12316 ಅಂತ ನಮ್ಮದು ಫ್ರೀಕ್ವೆನ್ಸಿ ಇದು. ಸೊ ಅದನ್ನು ಮೊದಲೇ ಸೆಟ್ ಮಾಡ್ಕೊಂಡಿರ್ತೀವಿ. ಆ ಲೈನಿಗೆ ನಿಲ್ಲಿಸ್ಕೊಂಡು ನೆಕ್ಸ್ಟ್ LNBF ಇಂದ ಅಲ್ಲಿ ಮೊದಲು ಕನೆಕ್ಟ್ ಆಗಿದ್ದನ್ನ ವೈರ್ನ ಕನೆಕ್ಟರ್ ಮುಖಾಂತರ ರಿಮೂವ್ ಮಾಡ್ಕೊಳ್ತೀವಿ. ನೆಕ್ಸ್ಟ್ ನಮ್ಮ ಹತ್ರ ಒಂದು ಎಕ್ಸ್ಟರ್ನಲ್ ಕೇಬಲ್ ಇರುತ್ತಲ್ಲ, ಅದನ್ನ ಎರಡು ಕಡೆಗೂ ಕೂಡ ಕನೆಕ್ಟರ್ ಹಾಕಿ ಇಟ್ಕೊಂಡಿರ್ತೀವಿ ನಾವು. ಸೊ ಅದನ್ನ ರಿಮೂವ್ ಮಾಡಿದ ತಕ್ಷಣ ಆ ಕನೆಕ್ಟರ್ನ ಅಲ್ಲಿ ಕನೆಕ್ಟ್ ಮಾಡಿಬಿಟ್ಟು ಇನ್ನೊಂದು ತುದಿ ಇರೋ ಕನೆಕ್ಟರ್ನ ನಮ್ಮ ಶಾರ್ಟ್ ಮೀಟ್ರಿಗೆ ಕನೆಕ್ಟ್ ಮಾಡ್ಕೊಳ್ತೀವಿ. ಇವಾಗ ಶಾರ್ಟ್ ಮೀಟ್ರಲ್ಲಿ ನಮಗೆ ಡೈರೆಕ್ಷನ್ ತೋರಿಸುತ್ತೆ ಅದು, ಅಂದರೆ ಎಷ್ಟು ಪರ್ಸೆಂಟ್ ಗ್ರೀನ್ ಕಲರ್ಲಿ ರೈಸ್ ಆಗ್ತಾ ಇರುತ್ತೆ. ಸೊ ಜಾಸ್ತಿ ರೈಸ್ ಆಗ್ತಿರೋ ಕಡೆಗೆ ಸಿಂಪಲ್ ಆಗಿ ಡಿಶ್ನ ಇಟ್ಕೊಂಡು ನಿಧಾನಕ್ಕೆ ನಿಧಾನಕ್ಕೆ ಮೂವ್ ಮಾಡ್ಕೊಳ್ತೀವಿ ನಾವು. ಅವಾಗ ಏನಾಗುತ್ತೆ, ಟ್ರ್ಯಾಕ್ ಆಗಿ ಕರೆಕ್ಟಾಗಿ ಅದು ನಾವು ಮ್ಯಾಕ್ಸಿಮಮ್ 60, 65%, 70% ತನಕ ಕೂರಿಸ್ತೇವೆ. ಸಮ್ ಲೊಕೇಶನ್ಗಳಲ್ಲಿ ಅದು ಬರೋದಿಲ್ಲ. ಸೊ ಇವಾಗ ನೋಡಿ 66% ಅಂದರೆ 67% ತನಕ ಬಂತು ಇದು. ನನ್ಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸ್ಲಿಲ್ಲ. ಮತ್ತೆ ಒಂದ್ಸತಿ ನಟ್ಗಳನ್ನ ಲೂಸ್ ಮಾಡಿಬಿಟ್ಟು 70% ತನಕ ಕೂರ್ಸೋದಕ್ಕೆ ಅಂತೇಳಿ ಟ್ರೈ ಕೂಡ ಮಾಡ್ದೆ. ಇದು ಒಂದು ಸನ್ ಡೈರೆಕ್ಟ್ ಒಂದು ಫ್ರೀಕ್ವೆನ್ಸಿದು ಮಾತ್ರ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಬೇಕಂದರೆ ಅದನ್ನು ಮಾಡ್ತೇನೆ, ಬೇರೆ ಬೇರೆ DTH ಕೂಡ ಅಲ್ಲಿ ಒಂದು ವಿಡಿಯೋ ಮಾಡ್ತೇವೆ. ಸೊ ನಟ್ನ ಸ್ವಲ್ಪ ಲೂಸ್ ಮಾಡಿಬಿಟ್ಟು ಮತ್ತೆ ಒಂದ್ಸತಿ ಫ್ರೀಕ್ವೆನ್ಸಿನ ಕರೆಕ್ಟ್ ಸೆಟ್ ಮಾಡೋಣ ಅಂತೇಳಿ ಟ್ರೈ ಮಾಡ್ದೆ. ನನ್ನ ಅಂದಾಜು ಪ್ರಕಾರ ಒಂದು 70% ಆದರೂ ಬರಬೇಕು ಅನ್ನೋದು ನನ್ನ ಥಾಟ್ ಇತ್ತು. ನೋಡಿ ಇವಾಗ 70% ಬಂತು. ಆಮೇಲೆ ಗ್ರೀನ್ ಕಲರ್ ಇದೆಯಲ್ಲ, ಅದು 70% ರೈಸ್ ಆಯಿತು. ಅವಾಗ ಏನು ಮಾಡ್ದೋ, LNBF ಇಲ್ಲಿ ಮೊದಲಿತ್ತಲ್ಲ ಅದು ವೈರು, ಅದನ್ನೇ ಅಲ್ಲಿಗೆ ನಮ್ಮ ತೆಗೆದ್ಬಿಟ್ಟು ಮತ್ತೆ ಕನೆಕ್ಟ್ ಮಾಡಿದ್ವಿ. ಇವಾಗ ಕ್ಲಾರಿಟಿ ಆಗ್ಬೋದು, ಮತ್ತು ಎಲ್ಲ ಚಾನಲ್ಸ್ ಯಾವ್ದು ಮಿಸ್ಸಿಂಗ್ ಇತ್ತು ಎಲ್ಲ ಚಾನಲ್ಸ್ ಕೂಡ ಇವಾಗ ಬಂದಿರುತ್ತೆ ಅಲ್ಲಿ. ಇದು DTHಗೆ ಸಂಬಂಧಿಸಿದಂಥ ವಿಡಿಯೋ. ಯಾರು DTH track ಮಾಡ್ತೀರಾ ಅವ್ರಿಗೆ ಯೂಸ್ ಆಗುತ್ತೆ. Thank you ಎಲ್ರಿಗೂ ಕೂಡ.